ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಅಂದ್ರೆ KSRTC ಹಾಗೇನೆ BMTC ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಸಿಗ್ತಾ ಇದೆ, ಅಂದ್ರೆ ಉಚಿತವಾಗಿ ಟಿಕೆಟ್ ಸಿಗ್ತಾ ಇರುವಂತದ್ದು. ಅಷ್ಟೇ ಅಲ್ಲ, ಜೂನ್ 1, ಜೂನ್ 6 ಹಾಗೇನೆ ಜೂನ್ 25ನೇ ತಾರೀಕು ಈ 3 ದಿನಗಳು ಕೂಡ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಸಿಗ್ತಾ ಇದೆ. ಹೇಗೆ, ಯಾವ ರೀತಿ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯಾಗಿರುವಂತಹ ಯೂಸ್ಫುಲ್ ಇನ್ಫಾರ್ಮೇಶನ್ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಶುರು ಮಾಡೋಣ. ಶಕ್ತಿ ಯೋಜನೆ ಬಂದಾಗಿನಿಂದ ಅಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಏನಿದೆ, ಶಕ್ತಿ ಯೋಜನೆ ಶುರು ಆದಾಗ್ಲಿಂದ KSRTC ಹಾಗೇನೆ BMTC ಅಂದ್ರೆ ಸರ್ಕಾರಿ ಬಸ್ಗಳಲ್ಲಿ ಜನ ತುಂಬಾನೇ ಇರ್ತಾರೆ. ಅಂದ್ರೆ ಮೊದಲಿಗಿಂತ ಶಕ್ತಿ ಯೋಜನೆ ಬರೋದಕ್ಕಿಂತ ಮುಂಚೆ ಏನಿತ್ತು ಅದಕ್ಕಿಂತ ತುಂಬಾ ಜನ ಪ್ರಯಾಣ ಮಾಡ್ತಾರೆ. ಯಾಕೆ ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಮಹಿಳೆಯರಿಗೆ ಇರೋದ್ರಿಂದ. ಆದ್ರೆ ಈ ಜೂನ್ 1ನೇ ತಾರೀಕು ಹಾಗೇನೆ ಜೂನ್ 6ನೇ ತಾರೀಕು, ಜೂನ್ 25ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗ್ತಾ ಇದೆ. ಏನಕ್ಕೆ ಅಂತ ನೀವು ಕೇಳ್ತಿರ್ಬೋದು. ಇದು ಯಾವುದೇ ರೀತಿಯ ಸರ್ಕಾರ ಆದೇಶ ಮಾಡಿಲ್ಲ ಅಥವಾ ಸರ್ಕಾರ ಈ ಒಂದು ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಅಂತ ಹೇಳಿಲ್ಲ. ಹಾಗಾದ್ರೆ ಈ ಉಚಿತ ಬಸ್ ಪ್ರಯಾಣ ಯಾರಿಗೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಇರುವಂತಹ ರೀಸನ್ ಏನು ಅಂತ ನೋಡೋದಾದ್ರೆ, ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಾರಿಗೆ ನೌಕರರು ಏನಕ್ಕೆ ಎಚ್ಚರಿಕೆಯನ್ನ ಕೊಡ್ತಾರೆ ಸರ್ಕಾರಕ್ಕೆ ಅಂತ ನೋಡೋದಾದ್ರೆ, ಅವರ ಒಂದು ಕೆಲವೊಂದಿಷ್ಟು ಬೇಡಿಕೆಗಳು ಇದಾವೆ ಸರ್ಕಾರಕ್ಕೆ. ಅದನ್ನ ಏನಾದ್ರೂ ಈಡೇರಿಸಿಲ್ಲ ಅಂದ್ರೆ, ನಮ್ಮ ಬೇಡಿಕೆಗಳನ್ನ ಅಂದ್ರೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ, ನಾವು ಜೂನ್ 1ನೇ ತಾರೀಕು ಹಾಗೇನೆ 6ನೇ ತಾರೀಕು, ಜೂನ್ 25ನೇ ತಾರೀಕು ನಾವು ಗಂಡಸರಿಗೂ ಕೂಡ ಏನು ಮಹಿಳೆಯರಿಗೆ ಝೀರೋ ಬಿಲ್ ಅನ್ನು ಕೊಡ್ತೀವಿ, ಅಂದ್ರೆ ಉಚಿತವಾಗಿ ಅವ್ರಿಗೆ ಶೂನ್ಯ ಬೆಲೆಯ ಟಿಕೆಟ್ ಅನ್ನ ಕೊಡ್ತೀವಿ. ಅದೇ ರೀತಿಯಾಗಿ ನಾವು ಗಂಡಸರಿಗೂ ಕೂಡ 1ನೇ ತಾರೀಕು ಅಂದ್ರೆ ಜೂನ್ 1ನೇ ತಾರೀಕು, 6ನೇ ತಾರೀಕು, 25ನೇ ತಾರೀಕು ಈ 3 ದಿನಗಳು ಕೂಡ ನಾವು ಉಚಿತವಾಗಿ ಪುರುಷರಿಗೆ ಟಿಕೆಟ್ ಅನ್ನ ಕೊಡ್ತೀವಿ ಪ್ರಯಾಣ ಮಾಡುವಂತವ್ರಿಗೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಇಲ್ಲಿ ಕೊಟ್ಟಿರುವಂತದ್ದು. ಯಾರು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ KSRTC ಹಾಗೇನೆ BMTC ಒಕ್ಕೂಟ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು.
31ರೊಳಗಾಗಿ ಅದಕ್ಕೆ ಸರಿಯಾದ ರಿಯಾಕ್ಷನ್ ಬರದೇ ಹೋದರೆ 1-6-25ರಂದು ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೆ ನಮ್ಮ ನೌಕರರು, ಅದೇ ನಿರ್ವಾಹಕರು, ಏನ್ ಮಹಿಳೆಯರು ಕೊಡಬೇಕಾದ ನಿಲ್ ಟಿಕೆಟ್ ಅಂತ ಏನಿದೆ ಅದನ್ನು ಕೊಡುವುದರ ಮೂಲಕ ಸಾರ್ವಜನಿಕರ ಮತ್ತು ಸರ್ಕಾರದ ನಮ್ಮ ಸಂಘಟನೆಗಳ ಎಲ್ಲರ ಗಮನ ಸೆಳೆಯುವುದಕ್ಕೆ ಬಯಸ್ತಾ ಇದ್ದೇವೆ.
ಇದೇ ಮೇ 31ನೇ ತಾರೀಕಿನ ಒಳಗಡೆ ನಮ್ಮ ಜೊತೆ ಸಭೆಯನ್ನ ಮಾಡಿ ನಮ್ಮನ್ನ ಕರೆದು ಏನಾದ್ರೂ ಮಾತಾಡಿಲ್ಲ ಅಂದ್ರೆ ನಾವು ಜೂನ್ 1ನೇ ತಾರೀಕು ಹಾಗೇನೆ ಜೂನ್ 6 ಹಾಗೇನೆ ಜೂನ್ 25ನೇ ತಾರೀಕು ನಾವು ಗಂಡಸರಿಗೂ ಕೂಡ ಫ್ರೀ ಬಸ್ ಅನ್ನ ಕೊಡ್ತೀವಿ. ಇದರಿಂದ ಸಾರಿಗೆ ಇಲಾಖೆಗೆ ನಷ್ಟ ಉಂಟಾಗುತ್ತೆ. ಈ ರೀತಿಯಾಗಿರುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಸಾರಿಗೆ ನೌಕರರು ಅಂದ್ರೆ ಆ ಒಂದು ಒಕ್ಕೂಟ BMTC ಹಾಗೇನೆ KSRTC ನೌಕರರ ಒಕ್ಕೂಟ ಏನಿದೆ ಆ ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಸರ್ಕಾರಕ್ಕೆ.